ಶ್ರೀಯುತ ಬಂಡೇರಾವ್ ಪಿ ಸರದೇಸಾಯಿ ಅವರು ಉಪಸ್ಥಿತರಿದ್ದಾರೆ. ಅಂತ ಶ್ರೀ ಅಶೋಕ್ ಲಿಂಬಾವಳಿ ಅವರು ಉಪಸ್ಥಿತರಿದ್ದಾರೆ. ಅದೇ ರೀತಿ ಇನ್ನೊಬ್ಬರ ಉಪಸ್ಥ ಉಪಾಧ್ಯಕ್ಷರಾದಂಥ ಹಿರಿಯರಾದಂಥ ಶ್ರೀ ಹಿಂದೂರಾವ್ ಶಿಂದೆ ಅವರು ಉಪಸ್ಥಿತರಿದ್ದಾರೆ. ಅದೇ ರೀತಿ ಇನ್ನೊಬ್ಬರು ಉಪಾಧ್ಯಕ್ಷರಾದಂಥ ಶ್ರೀ ನಾಗರಾಜ್ ಅವರು ಉಪಸ್ಥಿತರಿದ್ದಾರೆ. ಅದೇ ರೀತಿ ಇನ್ನೊಬ್ಬರು ಉಪಾಧ್ಯಕ್ಷರಾದಂಥ ಪ್ರತಾಪಣ್ಣ ವಾಲಿ ಅವರು ಉಪಸ್ಥಿತರಿದ್ದಾರೆ. ಈ
ಬಂಧುಗಳಿಗೆ ಹಾಗೂ ಎಲ್ಲ ನಮ್ಮ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ನಮಸ್ಕರಿಸಿ, ಬಾಗಲಕೋಟೆಯ ಗ್ರಾಮದೇವಿ ಇದು. ಇಡೀ ಬಾಗಲಕೋಟೆಯ ಗ್ರಾಮದೇವಿ, ಕೇವಲ ಹಳೆಯ ಬಾಗಲಕೋಟೆಯ ಕಿಲ್ಲಾ ಭಾಗಕ್ಕೆ ಅಷ್ಟೇ ಸೀಮಿತ ಇಲ್ಲ ಇದು. ಕಿಲ್ಲಾ ಇರ್ಬೋದು.
ಪತ್ರಿಕಾ ಗೋಷ್ಠಿಯನ್ನ ಕರೆದು ತಾವೆಲ್ಲ ಆಗಮಿಸುತ್ತೀರಿ. ತಮ್ಮೆಲ್ಲ ವಂದನೆಗಳನ್ನು ಮತ್ತೊಮ್ಮೆ ಸಲ್ಲಿಸಿ, ತಡವಾಗಿ ಬಂದ ನಮ್ಮ ಶಾಸಕರ ಕಡೆ ಹೋಗ್ಬಿಟ್ಟಿದ್ದೆ ಸರ್ಕಾರ ಅಂತ ದಯಮಾಡಿ ಕ್ಷಮಿಸ್ತೀರಿ ಅಂತ ಹೇಳಿ ಭಾವಿಸಿ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತಮ್ಮೆಲ್ಲರ ಒಂದು ಸಹಕಾರದಿಂದ, ಪ್ರಮುಖವಾಗಿ ಪತ್ರಕರ್ತರ ಮತ್ತು ಮಾಧ್ಯಮದವರ ಸಹಕಾರದಿಂದ ಎರಡ್ ಸಾವಿರದ ಇಪ್ಪತ್ತೊಂದರ ಗ್ರಾಮ ದೇವತೆ ಜಾತ್ರೆಯನ್ನು ಅತಿ ವಿಜೃಂಭಣೆಯಿಂದ ಮಾಡಲಿಕ್ಕೆ ತಾವೆಲ್ಲರೂ ಕಾರಣೀಭೂತರಿದ್ರಿ. ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ನಮ್ಮ ಸಮಿತಿ ವತಿಯಿಂದ ವಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಆವಾಗ ತಗೊಂಡಿರುವ ನಿರ್ಧಾರದ ಪ್ರಕಾರ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಾವು ಜಾತ್ರೆಯನ್ನ ಮಾಡಬೇಕು ಅನ್ನುವಂಥ ವಿಚಾರವನ್ನು ಎಲ್ಲ ನಮ್ಮ ಗ್ರಾಮದ ಹಿರಿಯರು, ಪೇಟೆ, ಕಿಲ್ಲಾ, ಜೈನಪೇಟೆ ಎಲ್ಲ ಹಿರಿಯರು ಕೂಡಿ ನಾವು ನಿರ್ಧಾರವನ್ನು ಮಾಡಿದ್ವಿ. ಆ ರೀತಿ ಇಪ್ಪತ್ನಾಲ್ಕರಲ್ಲಿ ನಾವು ಈ ಜಾತ್ರಾ ಮಹೋತ್ಸವವನ್ನು ಇನ್ನೂ ಹೆಚ್ಚಿನ ಭಕ್ತಿಯಿಂದ, ವಿಜೃಂಭಣೆಯಿಂದ ಮಾಡಿ ನಮ್ಮ.